ಪಾರ್ಲಿಮೆಂಟ್ರಿ ಕಮಿಟಿನೂ ಅವ್ರ ಪರವಾಗಿ ಕೊಟ್ಟಿದೆ, ಜಡ್ಜುನು ಏನು ರಿಟೈರ್ಡ್ ಜಡ್ಜುನು ಅವ್ರ ಪರವಾಗಿ ಎಂ ಎಸ್ ಪಿ ಕೊಡಬೇಕು ಅಂತ ಕೊಟ್ಟಿದ್ದಾರೆ. ಆದರೆ ಸರ್ಕಾರ ಇನ್ನೂ ಕೊಡದೆ ಚಳಿಯಲ್ಲಿ ರೈತರು ಇವತ್ತೂ ಒಬ್ರು ಸತ್ತಿದ್ದಾರೆ, ನಿನ್ನೆನೂ ಒಬ್ಬ ಸತ್ತಿದ್ದಾನೆ.
ಹ್ಞೂ
ಸರ್ಕಾರ ಇಷ್ಟೊಂದು ಇಲ್ಟ್ರೀಟ್ ಮಾಡೋದು ಏನಕ್ಕೆ ಫಾರ್ಮರ್ಸ್ಗೆ ಅಂತ?
First of all, Government of India ರೈತರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ. ರೈತರು ಕೇಳ್ತಕ್ಕಂಥ ಒಂದು ಒತ್ತಾಯ ಏನಪ್ಪ ಅಂತಂದರೆ, ಭಾಳ ದಿನಗಳಿಂದ ಅದಕ್ಕೋಸ್ಕರ ಚಳುವಳಿ ಮಾಡ್ತಾ ಇದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಎಮ್ ಎಸ್ ಪಿಗೆ ಕಾನೂನು ಮಾಡಿ, ಅದಕ್ಕೆ ಒಂದು ಲೀಗಲ್ ಚೌಕಟ್ಟು ಕೊಡಿ ಅಂತ ಹೇಳಿದ್ದಾರೆ. ಅದನ್ನು ಅವರು ಮಾಡಲಿಕ್ಕೆ ತಯಾರಾಗಿಲ್ಲ. ಯಾಕೆಂದರೆ ಎಮ್ ಎಸ್ ಸಿ ಕೊಡಬೇಕಾಗಿರೋರು ಗೌರ್ಮೆಂಟ್ ಆಫ್ ಇಂಡಿಯಾ, ಅದನ್ನು ಅವ್ರು ಮಾಡಬೇಕು. ಸೊ ರೈತರ ಒತ್ತಾಯಗಳಿಗೆ ಮಣಿತಾ ಇಲ್ಲ. This is a inhuman government, anti farmers government.
ಅಲ್ಲ ಈ
ಅದಕ್ಕಾಗಿ ಇಷ್ಟೊಂದು ಜನ ಸತ್ತರೂ ಕೂಡ ಸ್ವಲ್ಪನೂ ಕೂಡ ಬಗ್ಗದೇ ಇರ್ತಕ್ಕಂಥ ಸರ್ಕಾರ ಇದು.
ಸರ್, ಒಂದ್ ಕಡೆ ಅಮಿತ್ ಶಾ ಅವರು ಅಂಬೇಡ್ಕರ್ನ ಜಪ ಮಾಡಬೇಡಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಭೀಮಾ ಸಂಗಮ ಅಂದ್ಬಿಟ್ಟು ದಲಿತರ ಮನೆ ಹೋಗ್ತಾ ಇದ್ದಾರೆ ಬಿಜೆಪಿ ಅವರು.
ಹ್ಞೂ <laughs> ಸಿ, ಯಾವಾಗಲೂ ಗಿಲ್ಟಿ ಜನ ಮೋರ್ ಆಕ್ಟಿವ್ ಆಗಿಬಿಡ್ತಾರೆ.
ಇದು
ಅವರು ಅಂಬೇಡ್ಕರ್ ಬಗ್ಗೆ ಅವ್ರ ಪಕ್ಷ, ಅವ್ರ ಅಭಿಪ್ರಾಯ ಹೆಂಗಿದೆ ಅಂತಕ್ಕಂಥದ್ದನ್ನು, ಅಂಬೇಡ್ಕರ್ ಬಗ್ಗೆ ಯಾವ ಥರದ ಗೌರವ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಅಮಿತ್ ಶಾ ಅವರ ಸ್ಟೇಟ್ಮೆಂಟಿಂದ ವ್ಯಕ್ತ ಆಗುತ್ತೆ. ಇನ್ನೊಂದು ಕಡೆ ಅಂಬೇಡ್ಕರ್ ಪರವಾಗಿ ಅಭಿಯಾನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಹಾಸ್ಯಾಸ್ಪದವಾಗಿರ್ತಕ್ಕಂಥ ವಿಚಾರ.
ಇಲ್ಲ ಕಾಂಗ್ರೆಸ್ನ ಎಕ್ಸ್ಪೋಸ್ ಮಾಡಬೇಕು ಅಂತ ಸರ್ ಅವ್ರು ಹೇಳ್ತಾರೆ.
ಕಾಂಗ್ರೆಸ್ಸು ನೋಡಪ್ಪ, ಕಾಂಗ್ರೆಸ್ ಸಂವಿಧಾನ ಬರೆಸ್ತದೆ ಯಾರ ಕೈಲಿ? ಹಾಂ, ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ಯಾರು? ಕಾಂಗ್ರೆಸ್ನವರು. ಸಂವಿಧಾನಕ್ಕೆ ಗೌರವ ಕೊಡ್ತಾ ಇರ್ತಕ್ಕಂಥವ್ರು ಯಾರು? ಕಾಂಗ್ರೆಸ್ನವರು. ಯಾವತ್ತಾದ್ರು ಬಿ ಜೆ ಪಿ ಅವರು ವಾಜಪೇಯಿಯವರಿದ್ದ ಕಾಲದಲ್ಲಿ ಸಂವಿಧಾನನೇ ಬದಲಾವಣೆ ಮಾಡಬೇಕು ಅಂತ ಹೊರಟಿದ್ರು. ಅನೇಕ ಜನ ಅವರ ಮಂತ್ರಿಗಳು ಸಂವಿಧಾನ ಬದಲಾವಣೆ ಮಾಡ್ತೀವಿ, ನಾವು ಅಧಿಕಾರಕ್ಕೆ ಬಂದಿರೋದೇ ಅದಕ್ಕೋಸ್ಕರ ಅಂತ ಹೇಳಿದ್ರು.
ಸೊ ಅವ್ರಿಗೆ ಮತ್ತು ಹಿಂದೆ ಆರ್ ಎಸ್ ಎಸ್ನವರು ಸಂವಿಧಾನ ರಚನೆಯಾಗಿ ಜಾರಿಯಾದ ಮೇಲೆ ಅದನ್ನು ವಿರೋಧ ಮಾಡಿದವರು ಯಾರು? ಹ್ಞೂ ಇದೇ ಆರ್ ಎಸ್ ಎಸ್ನ ಗೋಲ್ವಾಲ್ಕರ್, ಮಹಾ ಹಿಂದೂ ಮಹಾಸಭಾದ ಯಾರು ಸಾವರ್ಕರ್, ಅವರೇ ಮಾಡಿದ್ದು ಅಲ್ವಾ?
ಬಿಜೆಪಿ ಡಬಲ್ ಸ್ಟ್ಯಾಂಡ್ ಅಂತಾರೆ ಸರ್.
ಸರ್ ಈಗ ಸರ್ ಈಗ ಆಶಾ
ಬಿಜೆಪಿ ಡಬಲ್ ಸ್ಟ್ಯಾಂಡ್ ಅಂತ.
ಅದನ್ನ ಕೌಂಟ್ರ್ ಮಾಡೋಕ್ಕೆ ನೀವೇನು ಮಾಡ್ತೀರಿ ಸರ್?
ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿಗೆ ತನಕ ಬಂತು
ಇವ್ರು ಇವರು ಸ್ಟ್ರಾಟಜಿನ ಕೌಂಟ್ರ್ ಮಾಡೋದಕ್ಕೆ ಕಾಂಗ್ರೆಸ್ ಏನು ಮಾಡ್ತೀರಿ ಅಂತ? ಯಾಕಂದ್ರೆ ಅವ್ರು ಮನೆ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ ಅಂತ ಹೊರಟಿರುವಾಗ ನಿಮ್ಮ ಪಕ್ಷ ಯಾವ ಥರ ಕೌಂಟ್ರ್ ಮಾಡ್ತೀರಿ ಅಂತ?
ಈಗ ನಾವು ಅವ್ರ ರೀತಿಯಲ್ಲಿ ತೋರ್ಸ್ ತೋರ್ಪಡಿಸ್ಕೋಬೇಕಾದಂಥ ಅಗತ್ಯ ಇಲ್ಲ. We are committed to constitution, we are protecting the constitution, we are implementing the constitution, we are implementing the objectives of the constitution.
Sir? ಆಶಾ ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿ ತನಕ ಬಂತು? ಸಂಧಾನ ಏನಾದ್ರೂ ಆಯ್ತು?
ಇಲ್ಲ, ಅವ್ರಿಗೆ ಇವತ್ತು ಮಾತಾಡದೆ ಮಾತಾಡಿ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಅದು ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್. ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ.
ವಾಪಸ್ ತಗೋತೀವಿ ಅಂತೇಳಿ ಸರ್.
ಸರ್, ಈಗ ನಕ್ಸಲೈಟ್ಸ್ ಶರಣಾಗತಿ
ಈಗ ನಕ್ಸಲರು ಎಲ್ಲ ಈಗ ಶರಣಾಗತಿ ಆಗಿದ್ದು ಎಲ್ರಿಗೂ ಖುಷಿ, ಆದ್ರೆ ಶಸ್ತ್ರಾಸ್ತ್ರಗಳು ಏನಾದವು ಅನ್ನೋ ಒಂದು ಪ್ರಶ್ನೆ ಶು- ಶುರುವಾಗಿದೆ ಸರ್.
ಇಲ್ಲ, ಅವು ಶಸ್ತ್ರಾಸ್ತ್ರಗಳು ಇದ್ದಾವೆ, ಅವನು ಕೂಡ ಮಾಜರ್ ಮಾಡಿ ತಗೊಬರ್ತಾರೆ.
ಸರ್ ಹುಡುಕ್ಬೇಕು ಅಂತ ಪರಮೇಶ್ವರ್ ಹೇಳಿದ್ದಾರೆ ಸರ್ ಇವತ್ತು.
ಎಲ್ಲಿ ಹುಡುಕ್ತಾರೆ
ಹುಡುಕ್ಬೇಕು, ನಮ್ಗೆ ಸಿಕ್ಕಿಲ್ಲ ಎಲ್ಲೋ ಅಂತ ಹೇಳಿದ್ದಾರೆ ಸರ್ ಇವತ್ತು.
ಗೊತ್ತಿದೆ ಎಲ್ಲಿದ್ದಾವೆ ಅಂತ, ಮಾಜರ್ ಮಾಡಿ ಅದನ್ನು.
ಅವ್ರ ಶರಣಾಗತಿ ವಿಚಾರ ಸಾಕಷ್ಟು ಪರ ವಿರೋಧ ಚರ್ಚೆಗಳಾಗ್ತಿದೆ ಸರ್.
ಏನು
ಬಿಜೆಪಿ ಅವರು ಸಿ ಎಂ ಅವರ ಕಚೇರಿಯಲ್ಲಿ ಶರಣಾಗತಿ ಆಗಿದ್ದು ಸರಿಯಲ್ಲ ಅಂತ ಹೇಳ್ತಾ
ಯಾಕೆಂದರೆ ಯಾಕೆಂದರೆ
ಕೇವಲ
ಇದ್ದಾರೆ ಸರ್.
ಬಿ ಜೆ ಪಿಯವರು ಯಾವತ್ತೂ ಕೂಡ ಅವರು ನಕ್ಸಲೈಟ್ಸು ಇರಬಾರ್ದು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಒಂದೇ ವಾರದಲ್ಲಿ ಶರಣಾಗತಿ ಆಗಿದ್ದಾರೆ ಅಂತ.
ನಕ್ಸಲಿಸಮ್ ಇರಬಾರ್ದು, ಯಾವುದೇ ಹೋರಾಟ ಶಾಂತಿಯುತವಾಗಿರಬೇಕು, ಶಸ್ತ್ರಾಸ್ತ್ರಗಳ ಮೂಲಕ ಹೋರಾಟ ಆಗಬಾರ್ದು ಅನ್ನೋದು ನಮ್ಮ ನಿಲುವು. ಹಿಂಸೆಗಳ ಮೂಲಕ ಹೋರಾಟ, ಹಿಂಸೆಗಳ ಮುಖಾಂತರ ಹೋರಾಟಗಳು ಇರಬಾರ್ದು, ಶಾಂತಿಯುತವಾಗಿ ಹೋರಾಟ ನಡೀಬೇಕು. That is what Baba Saheb Ambedkar ಅವರು ಹೇಳಿದ್ರು. ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಿ, ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ನ ಉಪಯೋಗಿಸಬಾರ್ದು ಅಂತ ಹೇಳಿದ್ರು. ಸಿ, ಅನ್ಯಾಯಗಳನ್ನು, ಶೋಷಣೆಗಳನ್ನು, ದೌರ್ಜನ್ಯಗಳನ್ನು ಪ್ರತಿಭಟನೆ ಮಾಡಲಿಕ್ಕೆ ಎಲ್ರಿಗೂ ಹಕ್ಕಿದೆ, ಸಂವಿಧಾನನೇ ಕಲ್ಪಿಸ್ಕೊಟ್ಟಿದೆ. ಆದರೆ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಸರ್, ಶೃಂಗೇರಿಯವನೊಬ್ಬನು ಮತ್ತೊಬ್ಬ ನಕ್ಸಲೈಟ್ಸ್ ಇದ್ದಾರೆ, ಅವ್ರನ್ನ ಮನವೊಲಿಸೋ ಪ್ರಯತ್ನ ಆಗ್ತಾ ಇದೆಯಾ ಅಂತ ಸರ್.
ಆ
ಇನ್ನೊಬ್ಬ
ಶೃಂಗೇರಿಯಲ್ಲಿ
ಇನ್ನೊಬ್ಬ
ಉಳ್ಕೊಂಡಿದಾರಲ್ಲ ಸರ್.
ಮತ್ತೊಬ್ಬ ಉಳ್ಕೊಂಡಿದ್ದಾನೆ ಅವನು.
ಉಳ್ಕೊಂಡಿರೋನು ಸರ್, ಉಳ್ಕೊಂಡಿರೋ.
ಗೊತ್ತಿಲ್ಲ ನಮಗೆ ಇನ್ನೊಬ್ಬ ಇದನೋ ಇಲ್ವೋ ಅಂತಕ್ಕಂಥದ್ದು ಗೊತ್ತಿಲ್ಲ. ಅವ್ರನ್ನೂ ಕೂಡ ಅವ್ರಿಗೂ ನಾನು ಮನವಿ ಮಾಡ್ತೇನೆ, ನೀವು ಕೂಡ ಮುಖ್ಯವಾಗಿ ನೀವು ಬಂದ್ಬಿಡಪ್ಪ, ಶಸ್ತ್ರಾಸ್ತ್ರದ ಹೋರಾಟ ಬೇಡ, ಮುಖ್ಯವಾಹಿನಿ ಬಾ ಅಂತ ಹೇಳಿ ಅವ್ರಿಗೂ ಕರೀತಾರೆ.
ಸರ್ ನೀವು ಏನು ಸರ್, ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ ನಾವು ಮಾತಾಡಿದ್ದೀವಿ ಅಂತ ಹೇಳ್ತೀರಿ.
ಇದ್ದರೆ
ಇನ್ನೊಂದು ಕಡೆ ಕುಮಾರಸ್ವಾಮಿಯವರು ಮತ್ತು ಬಿ ಜೆ ಪಿಯವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಇದು?
ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾಯಿದ್ವಿ, ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲೇ ಹೋದರೆ ಅದು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್?
ಸರ್, ಈಗ
ಹಾಂ, ಚೆನ್ನಾಗಿದೆ.
ಫಿಸಿಕಲ್ ಪೊಸಿಷನ್ ಹೆಂಗಿದೆ ಸರ್ಕಾರ
ಯಾರು ಚೆನ್ನಾಗಿಲ್ಲ ಅಂತ ಹೇಳಿದವರು?
Sir K N Raj
ಮೈಸೂರಿನಲ್ಲಿ ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ಹ್ಞೂ, ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ.
sir ಈಗ ಚರ್ಚೆ
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು ನಿಮ್ಮ ಹೆಸರು ಇಟ್ಕೊಂಡು ಈ
ನಿಮ್ಮ ಸಲಹೆ ಏನು ಸರ್? ಅದೇ
ಮೈಸೂರು ಯೂನಿವರ್ಸಿಟಿಯವರು
ಪರವಿರೋಧ ಚರ್ಚೆ ಇದೆ.
ನಿಮ್ಮ ಸಲಹೆ
ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು ನನಗೆ ಬೇಡ ನನಗೆ ಅಂತಂದು.
ವಿವಾದ ಆಗ್ತಾ ಇದೆ, ಬೇಡ ಅಂತೀರಾ ಸರ್ ಅಂತ.
Because doctor doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದೆ.
ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡು ಇಷ್ಟು ರಾಜಕಾರಣ
ಈಗ ರಸ್ತೆ ವಿವಾದ ಕೂಡ ಸಾಕಷ್ಟು ವಿವಾದ ಕಾರಣ.
ಆ
ನಡೀತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಅಂತ? ನಿಮ್ಮ ಹೆಸರು ವಿಚಾರದಲ್ಲಿ ಇಷ್ಟು ರಾಜಕಾರಣ ಆಗ್ತಾ ಇದೆ.
ರಸ್ತೆ ವಿಚಾರ ರಾಜಕಾರಣ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಸರ್? ಇದು ಚಾಮರಾಜನಗರದಲ್ಲಿ ಚಾಮರಾಜನಗರದಲ್ಲಿ
ಸರ್? ಅಲ್ಲಿ ಸರ್ ಅಲ್ಲಿ ಯಾಕಂದ್ರೆ ಅಲ್ಲಿಂದ ಹೊಸ ನಿಮಿಷ ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಹಿಲ್ ಸರ್ಕಲ್ಗೂ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ ಇರ್ತಾರೆ ಈಗ
K R S
ನನಗೆ
ನಿರ್ಧಾರ
K R S ರಸ್ತೆ ಅಂತ ಕರೀತಾರೆ.
ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ. ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
Sir K N Rajanna
sir, ಚಾಮರಾಜನಗರದಲ್ಲಿ ಕ್ಯಾಬಿನೆಟ್ ಮಾಡ್ಬೇಕಂತಿದ್ರೆ ಅದೇನು ಕನ್ಫ್ಯೂಷನ್ ಏನಿದೆ ಸರ್? ಆ ಡೇಟ್ಗೆ ನಡೆಯುತ್ತಾ ಮುಂದಿನ ತಿಂಗಳು?
No confusion.
No confusion. Fifteen.
February ಹದಿನೈದನೇ ತಾರೀಕು ನಡೀತದೆ ಅಲ್ಲಿ.
ಏನ್ ಸರ್ ಅದ್ರ ಉದ್ದೇಶ, ಅದ್ರ ಸ್ಪೆಷಾಲಿಟಿ ಏನಿರುತ್ತೆ ಸರ್?
ಸರ್ ಈಗ ಸರ್
ಎಲ್ಲ ಕಡೆ ಮಾಡ್ತಾ ಇದ್ದೀವಿ ಈಗ.
ಅಲ್ಲ, ಸ್ಪೆಷಲ್ ಆಗಿ ಏನಾದ್ರು ಇರುತ್ತೆ ಅಂತ
ಏನು ಸ್ಪೆಷಲ್ ಅಂದ್ರೆ ಏನಯ್ಯ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ, ಈ ಭಾಗದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ
ಅಲ್ಲಿ ಈ ಸ್ಥಳದಲ್ಲಿ ಮಾಡೋ ಕಾರಣಕ್ಕಾಗಿ ಇಲ್ಲಿನ ಜನ ಹೆಚ್ಚು ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಅಂತ?
sir K N Rajanna
ಪ್ರಯತ್ನವನ್ನು ಮಾಡ್ತೀವಿ.
ಸರ್ ಇವತ್ತು ರಾಜು ಕಪ್ಲೂರ್
ಹೇಳ್ತಾರೆ
ಎಲ್ಲ ಸಮಸ್ಯೆಗಳಿಗೂ ಅಲ್ಲ.
ಸರ್ ಸರ್ ಪ್ರಿಯಾಂಕ್ ಸರ್ ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ರಾಜು ಕಪ್ಲೂರ್ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್. ಇವತ್ತು ರಾಜು ಕಪ್ಲೂರು ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದಾರೆ ಸರ್.
ಯಾರು? ರಾಜು?
ರಾಜು ಕಪ್ಲೂರು ಸರ್, ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಇವತ್ತು ಹಾಜರಾಗಿದ್ದಾರೆ ಸರ್ ನ್ಯಾಯಾಧೀಶರ ಮುಂದೆ.
ಹಾಂ ಹಾಂ ಆಯಿತು. ಕಾನೂನು ಕಾನೂನು ಮುಂದೆ ಎಲ್ಲರೂ ಸಮಾನರಲ್ಲ, ಅಪರ ಆಗಲೇಬೇಕಲ್ಲ.
ಗೌರವಿಸಿದ್ದಾರೆ.
sir K N Rajanna sir K N Rajanna D K C C M ಆದ್ರೆ ನೆಕ್ಸ್ಟ್ ವರ್ಷ
ರಾಜಣ್ಣನಿಗೆ ಕೇಳಿ ಅದು.
ರಾಜಣ್ಣ.